ನಮಸ್ಕಾರ, ಸನಾತನ ಪ್ರಭಾತ್ ವತಿಯಿಂದ ಪ್ರಶಾಂತ್ ಹರಿಹರ್. Sanatan Prabhat ಅಂದರೆ ಹಿಂದೂ ರಾಷ್ಟ್ರ ಸ್ಥಾಪನೆಗಾಗಿ ಕಟಿಬದ್ಧವಾಗಿರುವಂತಹ ಏಕೈಕ ಪತ್ರಿಕೆ. ಇದು ಕೇವಲ ಪತ್ರಿಕೆಯಾಗಿರದೆ ರಾಷ್ಟ್ರ ಧರ್ಮದ ಬಗ್ಗೆ, ಧರ್ಮಾಚರಣೆ ಬಗ್ಗೆ ತಿಳಿಸುವಂತಹ ಪತ್ರಿಕೆಯಾಗಿದೆ. ಈ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು, ಕೇವಲ ವಾರ್ತೆಗಳನ್ನು ನೀಡ್ತಾ ಇಲ್ಲ, ಅದರ ಜೊತೆಗೆ ಅದು ಯೋಗ್ಯವಾಗಿರುವಂಥ ದೃಷ್ಟಿಕೋನ, ಸಮಾಜ ಯಾವ ದಿಕ್ಕಿನಲ್ಲಿ ಸಾಗಬೇಕು, ಏನು ದೃಷ್ಟಿಕೋನ ಇಡಬೇಕು, ಇದನ್ನು ತಿಳಿಸ್ತಾ ಇದೆ. ಇಂಥ ಪತ್ರಿಕೆ ಇಂದು ಇಪ್ಪತ್ತೈದು ವರ್ಷಗಳನ್ನ ಪೂರ್ಣ ಮಾಡಿದೆ ಅಂತ ಹೇಳಲಿಕ್ಕೆ ನಮಗೆ ಆನಂದ ಆಗ್ತಾ ಇದೆ. ಈ ನಿಮಿತ್ತವಾಗಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಂಗಳೂರಿನಲ್ಲಿ ಇದೇ ಬರುವ ಈ ಭಾನುವಾರ ಇಪ್ಪತ್ತೈದನೇ ತಾರೀಕಿಗೆ ಸಂಜೆ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮವನ್ನು ನೀವು ಸನಾತನ ಪ್ರಭಾತನ ಯೂಟ್ಯೂಬ್ ಚಾನಲ್ನಲ್ಲಿ ಲೈವ್ ನೋಡಬಹುದು. ತಾವೆಲ್ಲರೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಇದನ್ನು ಜೋಡಣೆ ಆಗಬೇಕು, ತಮ್ಮ ಬಂಧು ಮಿತ್ರರಿಗೂ ಸಹ ಇದರಲ್ಲಿ ಸಹಭಾಗಿ ಮಾಡ್ಕೊಳ್ಬೇಕು ಎಂದು ನಾವು ತಮ್ಮಲ್ಲಿ ಕೇಳಿಕೊಳ್ತೇವೆ. ನಮಸ್ಕಾರ.